ಆರ್ಸಿಬಿ ಬರೋದು ಪಕ್ಕ, ಬಿಜೆಪಿ ವಿರುದ್ಧ ಬಹಿರಂಗ ಸಮರ ಸಾರಿದ Eshwarappa. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಹಿಂದುಳಿದ ದಲಿತ ಸೇರಿದಂತೆ ಎಲ್ಲಾ ಸಮಾಜದವರಿಗೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿಯಾಗಲು ಸಾಧು ಸಂತರ ನೇತೃತ್ವದಲ್ಲಿ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಸಂಘಟನೆ ಅಸ್ತಿತ್ವಕ್ಕೆ ಬರೋದು ಪಕ್ಕಾದಂತಿದೆ. ಅಕ್ಟೋಬರ್ 20ರಂದು ಬಾಗಲಕೋಟೆಯಲ್ಲಿ ನಡೆಯುವ ಸಭೆಯಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಮಾಜಿ ಡಿಸಿಎಂ ಕೆಎಸ್ Eshwarappa ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರಾಜಕೀಯದಲ್ಲಿ ಇನ್ನೂ ಎಳಸು, ನಾವೆಲ್ಲರೂ ಪಕ್ಷವನ್ನ ಕಟ್ಟುವ ಸಂದರ್ಭದಲ್ಲಿ ವಿಜಯೇಂದ್ರ ಕಣ್ಣು ಬಿಟ್ಟಿದ್ದಿಲ್ಲ. ಬಿಜೆಪಿಯನ್ನ ಅನೇಕರು ಶ್ರಮವಹಿಸಿ ಕಟ್ಟಿದ ಮೇಲೆ ಮೋದಿ, ಅಮಿತ್ ಶಾ ಕೃಪಕಟಾಕ್ಷದಿಂದ ಹೈಕಮಾಂಡ್ಗೆ ಮಂಕುಬೂದಿ ಎರಚಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ವಿಜಯೇಂದ್ರ ಕೈಯಲ್ಲಿ ಇದೀಗ ಪಕ್ಷ ಇವರ ಕೈಯಲ್ಲಿ ಸಿಕ್ಕು ಹಾಳಾಗ್ತಿದೆ ಎಂದು ಕಿಡಿಕಾರಿದ್ರು.
ಅಂತ ನಿಮ್ದೊಂದೇ ಲಾಸ್ಟಾ? ಅವರೆಲ್ಲ ಒಪ್ಸಿ, ಅವರೆಲ್ಲರೂ ಒಪ್ಸಿ, ನಿಮ್ದೊಂದು ಕೇಳ್ತೀನಿ, ಅವರೆಲ್ಲರೂ ಒಪ್ಸಿ. ಹಾ, ಇವ್ರದೊಂದಾ, ಇವ್ರದೊಂದು, ಅವ್ರದೊಂದು, ಇನ್ಯಾರು ಇಲ್ವಾ? ಇನ್ಯಾರು ಮಧ್ಯ ಬಾಯ್ ಹಾಕ್ಬಾರ್ದು. ಹೇಳೋಣ.
ಬಸವರಾಜ್ ಪಾಟೀಲ್ ಅಲ್ಲ, ಯತ್ನಾಳ ಬೊಮ್ಮಾಯಿ ಅಲ್ಲ, ಯಾರೇ ಬಂದು ಕೇಳಿದ್ರು ಕೂಡ ನಾನು ಚುನಾವಣೆ ಈಗ ನಿಲ್ಲಲ್ಲ, ಮಗನೂ ನಿಲ್ಲಲ್ಲ. ಹಾ ಹೇಳಪ್ಪ, ಮತ್ತೆ ಯಾರು ಪ್ರಶ್ನೆ? ದಯವಿಟ್ಟು ಈ ಕಡೆ ಪ್ರಶ್ನೆ ಇಲ್ಲ ಇಲ್ಲ ಇಲ್ಲ, ಕೇಳಲ್ಲ. ಇಲ್ಲ ಅಂದೆ, ಇವ್ರಂದೇ ಏನು? ಹಾ, ಎಷ್ಟು ಲಾಸ್ಟು? ನೀವು ಒಂದು 50 ಜನ ಇದ್ರಿ, ಎಲ್ಲಾರು ಲಾಸ್ಟ್ ಇದ್ರೆ ಸಾಯಂಕಾಲ ಹೆಂಗಾಗತ್ತೆ? ಇಲ್ಲ ಇಲ್ಲ. ಹಾ,
ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳ ಅಹಿಂದ ನಾಯಕರು ಹೋಗಿ ಸಿಎಂ ಅನ್ನು ಭೇಟಿ ಆಗ್ತಿದ್ದಾರೆ ಸರ್. ಇಷ್ಟು 40 ವರ್ಷ ಜಾತಿ ಗಣತಿ ಮಾಡಿದ್ರು, ಈಗ ಯಾಕೆ ಸಿದ್ದರಾಮಯ್ಯನವರು ಅದಕ್ಕೆ ಇದನ್ನ ಮಾಡಕತ್ತಾರ ಅಂತ?
ನೇರ ಹೇಳ, ಪ್ರಾರಂಭದಲ್ಲಿ ನಾವು ವಿರೋಧ ಪಕ್ಷ ಇರೋಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕ ಇರ್ಬೇಕಾದ್ರೆ ನಾನು HM ರೇವಣ್ಣವರು, ಉಗ್ರಪ್ಪನವರು ಪಕ್ಷಾತೀತವಾಗಿ ನಾವು ನಿಲುವಳಿ ಸೂಚನೆ ಮಂಡನೆ ಮಾಡಿದ್ವಿ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ, ರಾಮನ್ ಬಂಟ ಆಂಜನೇಯ ಅವನ್ ಸಮಾಜ ಕಲ್ಯಾಣ ಸಚಿವ, ಹೌಸಲ್ಲಿ ರಿಪ್ಲೈ ಕೊಟ್ಟರು. ನಾನು ಹಿಂದಿನ ದಿನ ಕಾಂತರಾಜು ಭೇಟಿ ಮಾಡ್ಕೊಂಡ್ ಬಂದಿದ್ದೆ, ರೆಡಿ ಇದೆ, ಮುಖ್ಯಮಂತ್ರಿ ಕೊಟ್ಟರೆ ಕೇಳಿದ್ರೆ ನಾಳೆನೇ ಕೊಡ್ತೀವಿ. ಕೊನೆಗೆ ನಾವು ಖಂಡಿತ ಈ ವಾರದಲ್ಲಿ ಈ ಸೆಷನ್ ಮುಗಿಯೋದ್ರಲ್ಲಿ, ಈ ಸರ್ಕಾರ ಚುನಾವಣೆ ಮುಗಿಯೋದ್ರಲ್ಲಿ ಅದನ್ನ ಮಂಡನೆ ಮಾಡೇ ಮಾಡ್ತೇವೆ. ಯಾರು ಹೇಳಿದ್ದು? ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಹೋದ ವಾರ ಏನು ಹೇಳಿದ್ರು? ಮುಂದಿನ ಸಚಿವ ಸಂಪುಟದಲ್ಲಿ ಅದಿಟ್ಟೆ ಪಾಸ್ ಮಾಡೇ ಮಾಡ್ತೇನೆ. ಎಷ್ಟು ವರ್ಷದ ನಂತರ? 8 ವರ್ಷದ ನಂತರ. ಅದಾದ ನಂತರ ಹೇಳಿದ್ರು ಆ ವರದಿನೇ ಕಳೆದೋಗಿದೆ ಅದು. ಆಮೇಲೆ ಹೇಳಿದ್ರು ಸೆಕ್ರೆಟರಿ ಸೈನ್ ಮಾಡಿಲ್ಲ ಅಂತ. ಜಯಪ್ರಕಾಶ್ ಹೆಗಡೆ ಬಂದರು, ಅವರೊಂದು ರಿಪೋರ್ಟ್ ಕೊಟ್ಟರು. ನನ್ನ ಕೈಯಲ್ಲಿದೆ ಈಗ, ಯಾರಡ್ಡ ಬಂದರೂ ಬಿಡಲ್ಲ. ಮೂಡಾ ಮೈ ಮೇಲೆ ಬಿತ್ತಲ್ಲ, ಇದ್ರ ಡೈವರ್ಟ್ ಮಾಡೋಕ್ಕೆ ಎಲ್ಲರೂ ಶುರು ಮಾಡಿದಾರೆ ಆಗ್ಲೇ. ಈಗ ಅವ್ರ ಪಕ್ಷದವರೇ ಶುರು ಮಾಡಿದ್ದಾರೆ. ಜಾತಿ ಜನಗಣತಿ ಅವಕಾಶ ಕೊಡಲ್ಲ ಅಂತ ಕೆಲವರು, ಕೊಡ್ತೀವಿ ಅಂತ ಕೆಲವರು. ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವರಿಗೆ, ಯಾಕಂದ್ರೆ ಅವರು ದೇವ್ರ ಮುಂಚೆ ನಂಬ್ತಿರ್ಲಿಲ್ಲ, ಈಗ ದಿನಾ ಚಾಮುಂಡೇಶ್ವರಿಗೆ ಬರ್ತಾರೆ, ಒಳ್ಳೇದು. ನಾನು ಚಾಮುಂಡಿ ಬುದ್ಧಿ ಕೊಟ್ಟಿಯಾಳ ಅವ್ರಿಗೆ, ಇನ್ನೂ ಕೊಡ್ಲಿ, ನಾನು ಬೇಡ ಅನ್ನಲ್ಲ. ಆದರೆ ಜಾತಿ ಜನಗಣತಿ ಯಾವುದೇ ಜಾತಿಗೆ ತೊಂದರೆನೂ ಕೊಡೋದಾಗ್ಲಿ ಪರ ಇರೋದಾಗ್ಲಿ ಗೊತ್ತಿಲ್ಲ ನಮಗೆ. ರಿಪೋರ್ಟ್ ಏನೂ ಬಂದಿಲ್ಲ ಹೊರಗೆ, ಯಾವ ಜಾತಿಗೆ ಎಷ್ಟು, ಯಾವ ಜಾತಿಗೆ ಎಷ್ಟು ಇಲ್ಲ ಗೊತ್ತಿಲ್ಲ. ಮುಂಚೆ ನೀವು ಹೇಳಿದ ಪ್ರಕಾರ ನೀವು ನಡ್ಕೊಳ್ಳಿ. ಮೂಡಾ ಕೇಸ್ ಡೈವರ್ಟ್ ಮಾಡೋಂಥ ಪ್ರಯತ್ನ ಮಾಡಬೇಡಿ. ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಇದ್ದಾರೆ, ಬೇಕು ಅನ್ನೋರು ಇದ್ದಾರೆ, ಬೇಡ ಅನ್ನೋ ಇದ್ದಾರೆ. ಯಾವಾಗ ಬೇಕು ಬೇಡ ತೀರ್ಮಾನ ಆಗಬೇಕು, ಅಂಗೀಕಾರ ಆಗಬೇಕು ಬೇಡ, ಯಾವಾಗ ಚರ್ಚೆ ಆಗಬೇಕು, ಸಾರ್ವಜನಿಕವಾಗಿ ವಿಧಾನಮಂಡಲದಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಮಾಡಿ ಅಂತಿಮ ತೀರ್ಮಾನ ಆಮೇಲೆ. ನರೇಂದ್ರ ಮೋದಿ, ಅಮಿತ್ ಶಾ ಅವರೆಲ್ಲರೂ ಹೇಳ್ತಿದ್ದಾರೆ ಇದು ಆಗಬೇಕು ಜಾತಿ ಗಣತಿ. ಭಾರತೀಯ ಜನತಾ ಪಾರ್ಟಿ ಮೊದಲನೇದಾಗಿ ನಾನೇ ರೈಸ್ ಮಾಡಿದ್ ವಿಧಾನ ಪರಿಷತ್ತಲ್ಲಿ, ನಾವೇನು ಹಿಂದೆ ಮುಂದೆ ನೋಡಲಿಲ್ಲ. ಅದಕ್ಕೆ ಮೂಡಾ ಕೇಸ್ ಏನಾಗುತ್ತೆ ಬಿಡುತ್ತೆ ಅನ್ನೋದನ್ನ ಡೈವರ್ಟ್ ಮಾಡೋದಕ್ಕೆ ಇದು ದುರುಪಯೋಗ ದೈವರ್ಟ್ ಮಾಡ್ಕೋಬೇಡಿ. ಇದು ಮಾನ್ಯ ತಡಿಯಪ್ಪ, ಮಾಡ್ಕೋಬೇಡಿ ಅಂತ ಅರ್ಥ ಏನು?
ಅಂದ್ರೆ ದುರುಪಯೋಗ ಮಾಡ್ಕೋತಿದ್ದಾರೆ ಸರ್ ಈಗ.
ಮಾಡ್ಕೋತಿದ್ದಾರೆ ಅಂತ ತಾನೆ. ಮತ್ತೊಂದು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಲ್ಲ. ಈಗ ಮತ್ತೆ ಹೇಳ್ತೀನಿ, ಜಾತಿ ಜನಗಣತಿ ಹೆಸರಿನಲ್ಲಿ ಮುಖ್ಯಮಂತ್ರಿ ಕುರ್ಚಿನ ಉಳಿಸ್ಕೊಳ್ಳೋಂಥ ಪ್ರಯತ್ನ ನೀವು ಮಾಡಬೇಡಿ. ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೊಳ್ಳೋದು ಬಿಡೋದು ನಿಮ್ಮ ಕೈಲಿದ್ದಿದ್ದು, ನೀವೇನಾರು ಮಾಡಿ. ನಿಮ್ಮ ಪಕ್ಷದವರು ಎಲ್ಲರೂ ಕೂಡ, ನಾವೆಲ್ಲರೂ ಸಿದ್ದರಾಮಯ್ಯನ ಹಿಂದೆ ಇದ್ದಾವೆ, ಬಂಡೆ ಇದ್ದಂಗೆ ಇದ್ದಾವೆ. ಸಪ್ರೇಟ್ ಸಪ್ರೇಟ್ ಮೀಟಿಂಗ್, ಎಷ್ಟು ಜನ ಅದಕ್ಕೆ ಟವಲ್ ಹಾಕಿರೋ ಗೊತ್ತಿಲ್ಲ ನನಗೆ. ಅವ್ರವ್ರಿಗೆ ಹಣೆ ಬರ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ನಿಜಕ್ಕೂ ಕೂಡ ಜಾತಿ ಜನಗಣತಿಗೆ ನಿಮ್ಮ ಆಸಕ್ತಿ ಇದ್ದರೆ 160 ಕೋಟಿ ಖರ್ಚಾಗಿರೋದು, ದಯವಿಟ್ಟು.
ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ವಿವಿಧ ಸಮಾಜದ ಮುಖಂಡರೊಂದಿಗೆ ಪೂರ್ವಭಾವಿ ಸಭೆ.